ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮನುಷ್ಯ ಈ ದಿನಗಳಲ್ಲಿ ಅತಿ ಹೆಚ್ಚು ಸ್ವಾರ್ಥಿ ಆಗ್ತಾ ಇದ್ದಾನೆ. ಕೇವಲ ಜೀವನದ ಗುರಿ ದುಡ್ಡು ಅಂಬಷ್ಟರ ಮಟ್ಟಿಗೆ ಮ್ಯಾಕ್ಸಿಮಮ್ ಜನರು ಬಂದ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರೆ ಹಣ ಹಣ, ರೊಕ್ಕ ರೊಕ್ಕ ರೊಕ್ಕ, ಅದು ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಪ್ರಾಧಾನ್ಯತೆ ದುಡ್ಡಿಗೆ, ಉಳ್ಕಿವೆಲ್ಲ ನಂತರ. ನಾಟಕಗಳು ಮಾಡ್ತಾರ, ಗುರುಗಳ ಹತ್ರ ಹೋಗ್ತಾರ, ಪ್ರವಚನ ಕೇಳ್ತಾರ, ಚಾತುರ್ಮಾಸಗಳಲ್ಲಿ ಹೋಗ್ತಾರ, ದೇವಸ್ಥಾನಕ್ಕೆ ಹೋಗ್ತಾರ, ಶ್ರೀಶೈಲ ತಿರುಪತಿ ತಿರುಗ್ತಾರ, ಎಲ್ಲ ಮಾಡ್ತಾರ. ಆದ್ರ ಮನುಷ್ಯತ್ವ ಸಂಪೂರ್ಣ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಜೀವಂತ ಉದಾಹರಣೆ ಕಾಶಿಯ ಘಟನೆ. ಶ್ರೀನಾಥ್ ಖಂಡೇಲ್ವಾಲ್, ಇಷ್ಟೇ ನೀವು ಹೊಡಿರಿ ಯೂಟ್ಯೂಬ್ನಲ್ಲಿ ಶ್ರೀನಾಥ್ ಖಂಡೇಲ್ವಾಲ್ ಅಂತೇಳಿ, ಈ ವಿವರಗಳೆಲ್ಲ ಬಂದ್ಬಿಡ್ತದೆ. ಒಬ್ಬ ಲೇಖಕರು 400 ಪುಸ್ತಕಗಳನ್ನ ಬರೆದಿದ್ದಾರೆ, 400 ಪುಸ್ತಕಗಳು. ಅಮಿತ್ ಶಾ ಫೋನ್ ಮಾಡಿ ನಿಮಗ ಪ್ರಶಸ್ತಿ ಕೊಡ್ತೀವಿ, ಪದ್ಮಶ್ರೀ ಕೊಡ್ತಾ ಇದ್ದೀವಿ, ತಾವು ದಿಲ್ಲಿಗೆ ಬರಬೇಕು ಅಂತ ಹೇಳಿದ್ರು. ಅನಾಥಾಶ್ರಮದಲ್ಲಿ ಇರ್ತಕ್ಕಂಥ ಶ್ರೀನಾಥ್ ಖಂಡೇಲ್ವಾಲ್, ಇಲ್ಲ ನನ್ನ ಕೈಲಿ ಆಗೋದಿಲ್ಲ ಬರೋದು, ಧನ್ಯವಾದ ಅಂತ ಹೇಳಿದ್ರು. 80 ಕೋಟಿ ಆಸ್ತಿ ಮಾಡಿದ್ರು. ಅವರ ಪುಸ್ತಕಗಳ ಸೇಲ್ ಬಹಳ ಆಗ್ತಾ ಇತ್ತು. ಇಬ್ಬರು ಗಂಡಸ ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಒಬ್ಬ ಗಂಡಸ ಮಗ ಬಹಳ ಪ್ರಾಮಾಣಿಕ ಒಳ್ಳೆ ವ್ಯಕ್ತಿ ಇದ್ದ, ತೀರ್ಕೊಂಡೋದ. ಇನ್ನೊಬ್ಬ ಮಗ ತುಂಬಾ ಸ್ವಾರ್ಥಿ, ಮಗಳು ಅವನಿಗಿನ ಸ್ವಾರ್ಥಿ. ಮಗಳು ಸುಪ್ರೀಂ ಕೋರ್ಟ್ ಲಾಯರ್, ಹಳೆಯ ಸುಪ್ರೀಂ ಕೋರ್ಟ್ ಲಾಯರ್. ಮಗ ಎಲ್ಲ ಆಸ್ತಿಯ ತನ್ನ ಹೆಸರಲ್ಲೇ ಮಾಡಿಕೊಂಡು ತಂದೆನ ಹೊರಗಾಕಿಬಿಟ್ಟ. ಶ್ರೀನಾಥ್ ಖಂಡೇಲ್ವಾಲ್ ಕಾಶಿಯಲ್ಲಿ ಇರ್ತಾ ಇದ್ರು. ಆರೋಗ್ಯ ಬಹಳ ಕೆಟ್ಟಿತು. ಅವರ ಮಿತ್ರರು ಯಾರೋ ಕರ್ಕೊಂಡೋಗಿ ಅಲಹಾಬಾದ್ ಕರ್ಕೊಂಡೋದ್ರು. ಸ್ವಲ್ಪ ದಿವಸ ಅವ್ರ ಮನೆಯಲ್ಲಿ ಇಟ್ಕೊಂಡು ಶುಶ್ರೂಷೆ ಮಾಡಿದ್ರು, ಚೆನ್ನಾಗಾಯ್ತು. ಪುನಃ ಕಾಶಿಗೆ ಬಂದ್ರು. ಎಲ್ಲಿಯೂ ಕೈಯಲ್ಲಿ ದುಡ್ಡಿಲ್ಲ. 80 ಕೋಟಿ ಆಸ್ತಿ ಮಗ ತಗೊಂಡ್ಬಿಟ್ಟ, ಹೊರಗೆ ಹಾಕಿಬಿಟ್ರು. ಒಬ್ಬ ಮಗ, ಒಳ್ಳೆ ಮಗ ತೀರ್ಕೊಂಡೋದ, ಹೆಂಡತಿ ತೀರ್ಕೊಂಡೋದ್ಲು, ಯಾರು ಇಲ್ಲ, ಏನ್ ಮಾಡ್ಬೇಕು? ಒಂದು ವೃದ್ಧಾಶ್ರಮದಲ್ಲಿ ಸೇರ್ಕೊಂಡ್ರು. ಅಲ್ಲೇ ಇರ್ತಿದ್ರು ಕೊನೆ ದಿವಸಗಳಲ್ಲಿ. ಆ ವೃದ್ಧಾಶ್ರಮಗಳಲ್ಲೇ ಪ್ರಾಣ ಬಿಟ್ರು. ಆ ವೃದ್ಧಾಶ್ರಮದವರು ಇದನ್ನ ಅಂತಿಮ ಸಂಸ್ಕಾರ ಮಾಡ್ಲಿಕ್ಕೆ ಅಲ್ಲಿ ಕೆಲವು ಜನರನ್ನ ಕರೆದು ಹೇಳಿದ್ರು, ಆತನ ತಗೊಂಡೋಗಿ ಅಲ್ಲಿ ಮಣಿಕರ್ಣಿಕಾ ಘಾಟ್ನಲ್ಲಿ ಆತನ ದಹನ ಮಾಡಬೇಕಾಯ್ತು. ಮಗ ಬರಲಿಲ್ಲ, ಮಗಳು ಬರಲಿಲ್ಲ, ಅಳಿಯ ಬರಲಿಲ್ಲ. ಅವರಿಗೆಲ್ಲ ಸುದ್ದಿ ಗುರ್ತಾಯ್ತು. ಹೇಳಿದ್ರು, ನಾ ಹೆಡ್ ಕ್ವಾರ್ಟರ್ನಲ್ಲಿ ಇಲ್ಲ, ಎಲ್ಲೋ ಬಹಳ ದೂರ ಇದ್ದೀನಿ ಅಂತ ಮಗ ಹೇಳಿಬಿಟ್ಟ. ಮಗಳು ಅಳಿಯ ಇಬ್ಬರು ಸುಪ್ರೀಂ ಕೋರ್ಟ್ ಲಾಯರ್ಸ್, ಅವ್ರು ಬರಲಿಲ್ಲ. ಇದೆಲ್ಲ ನಾನು ಹೇಳ್ತಕ್ಕಂಥದ್ದು ಯಾವುದೋ ಕಲ್ಪಿತ ಕಥೆಯಲ್ಲ. ಯೂಟ್ಯೂಬ್ನಲ್ಲಿ ಹೊಡೆದು ನೋಡ್ರಿ.
ನೆಟ್ನಲ್ಲಿ ನೀವು ಸರ್ಚ್ ಮಾಡ್ರಿ, ಇದೆಲ್ಲ ಡೀಟೇಲ್ಸ್ ಬರ್ತದೆ. ಆ ಖಂಡೇಲ್ವಾಲ್, ಶ್ರೀನಾಥ್ ಖಂಡೇಲ್ವಾಲ್ ಮಹಾನ್ ವ್ಯಕ್ತಿ, 400 ಪುಸ್ತಕಗಳು ಬರೆದಂತ ರಚಯಿತ, ಸಮಾಜಕ್ಕಾಗಿ ದೇಶಕ್ಕಾಗಿ ಕೆಲಸ ಮಾಡಿದಂತ ವ್ಯಕ್ತಿ, ತನ್ನ ಬಂದಂತ ಹೆಚ್ಚಿನ ದುಡ್ಡಿನ ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ ದಾನ ಮಾಡ್ತಿದ್ದ. ಅದಕ್ಕೆ ಪದ್ಮಶ್ರೀ ಅವಾರ್ಡ್ ಕೊಡ್ತೇನೆ ಅಂತೇಳಿ ಅಮಿತ್ ಶಾ ಫೋನ್ ಮಾಡಿದ್ರು, ನರೇಂದ್ರ ಮೋದಿ ಗವರ್ನಮೆಂಟ್. ಕೊನೆ ದಿವಸಗಳಲ್ಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ, ಆರೋಗ್ಯ ಸರಿಯಾಗಿಲ್ಲದ ಕಾರಣ, ಹಾಗೂ ಮನಸ್ಸು ಕೂಡ ನನಗೆ ಸಮಾಧಾನ ಇಲ್ಲ, ಬರೋದಿಲ್ಲ ಅಂತ ಹೇಳಿದ್ರು. ಪದ್ಮಶ್ರೀ ಅವಾರ್ಡ್ ತಗೊಳ್ಳಿಲ್ಲ. ಕಾಶಿಯಲ್ಲಿ ಅನಾಥರು ಸತ್ತಂಗ ಸತ್ತು ಆ ಹೆಣನ್ನ ಯಾರೋ ಇದು ಮಾಡಿ, ಯಾರೋ ಒಬ್ಬರು ಭಕ್ತರು ಆ ಪುಸ್ತಕಗಳನ್ನು ಓದಿದವರು ಪಿಂಡದಾನ ಮಾಡಿದ್ರು ಆತನ ಹೆಸರ ಮೇಲೆ, ಶ್ರೀನಾಥ್ ಖಂಡೇಲ್ವಾಲ್. ನೋಡ್ರಿ, ಎಂತೆಂತ ವ್ಯಕ್ತಿಗಳಿಗೆ ಯಾವ ರೀತಿ ಪರಿಸ್ಥಿತಿಗಳು ಬರ್ತಾವ. ನಮ್ಮವ್ರು ಹೇಳ್ತಿರ್ತಾರ, ಒಳ್ಳೆ ಕೆಲಸ ಮಾಡ್ರಿ, ದಾನ ಧರ್ಮ ಮಾಡ್ರಿ, ನಿಮಗ್ ಕೊನೆ ದಿವಸಗಳಲ್ಲಿ ಚೆನ್ನಾಗಿ ಬರ್ತಂತೇಳಿ. ಕೆಲವು ವಿಷಯಗಳೇ ಗುರ್ತಾಗೋದಿಲ್ಲ, ಯಾವುದು ಸತ್ಯ ಯಾವುದು ಅಸತ್ಯ, ಏನ್ ಧರ್ಮ ಏನ್ ಅಧರ್ಮ, ಏನ್ ದೇವರು ಇದ್ದಾನ ಇಲ್ಲ, ಅನೇಕ ವಿಚಾರಗಳ ತಲೆಯಲ್ಲಿ ಬಂದ್ಬಿಡ್ತಾವ. ಪಾಪ ಜೀವನ ಪರ್ಯಂತರ ಪ್ರಾಮಾಣಿಕ ವ್ಯಕ್ತಿ, ಜೀವನ ಪರ್ಯಂತರ ದಾನ ಮಾಡಿದಂತ ವ್ಯಕ್ತಿ, ಜೀವನ ಪರ್ಯಂತರ ಸಮಾಜಕ್ಕಾಗಿ ಮಾಡಿದ ವ್ಯಕ್ತಿ ಕೊನೆಯ ದಿವಸಗಳು ಇಷ್ಟು ವಿಚಿತ್ರವಾಗಿ ಬರ್ತಾವೆ. ವಿದ್ಯಾವಂತ ಮಕ್ಕಳು, ಅದಕ್ಕೆ ವಿದ್ಯೆ ಬೇರೆ ಬುದ್ಧಿ ಬೇರೆ ಅಂತ ಹೇಳ್ತಾರೆ. ವಿದ್ಯೆ ಬಹಳಷ್ಟಿದ್ರು ಬುದ್ಧಿ ಇರೋದಿಲ್ಲ. ಈ ರೀತಿ ವಿಚಿತ್ರವಾದಂಥದ್ದಾಯ್ತು. ನಮ್ಮ ಪ್ರಾಂತದಲ್ಲಿ ಒಂದು ಘಟನೆ, ಜೀವಂತ ಉದಾಹರಣೆ, ಅವರ ಹೆಸರು ಊರು ಹೇಳಬಾರ್ದು. ಆ ಹುಡುಗ 24-25 ವರ್ಷದ ಹುಡುಗ, ಅವನಿಗೆ ಉದ್ಯೋಗದ ಸಲುವಾಗಿ ಎಷ್ಟು ಪ್ರಯತ್ನ ಮಾಡಿದ್ರೆ ಎಲ್ಲಿ ಉದ್ಯೋಗ ಸಿಗಲಿಲ್ಲ. ಅವರ ತಂದೆ ಗವರ್ನಮೆಂಟ್ ಉದ್ಯೋಗಿ. ಯಾರೋ ಹೇಳಿದ್ರು ಅವನಿಗೆ, ನೋಡಪ್ಪ ನಿಮ್ ತಂದೆ ಈ ದಿವಸಗಳಲ್ಲಿ ಉದ್ಯೋಗದಲ್ಲಿ ಇರ್ತಕ್ಕೆ ತೀರ್ಕೊಂಡ್ರೆ ನಿನಗೆ ಉದ್ಯೋಗ ಬರ್ತದೆ, ಇನ್ನು 4 ವರ್ಷದ ನಿಮ್ ತಂದೆದು ರಿಟೈರ್ಮೆಂಟ್ ಆದ ಅಂದ್ರೆ ನಿಂಗೆ ಉದ್ಯೋಗ ಬರೋದಿಲ್ಲ ಅಂತ ಹೇಳಿದ್ರು. ಅವನ ತಲೆಯಲ್ಲಿ ಏನು ಹೊಳಿತೋ ಏನೋ ಗುರುತಿಲ್ಲ, ತಂದೆನ ಕೊಲ್ಲಿಬಿಟ್ಟ. ಪೊಲೀಸರು ಬಂದ್ರು, ಹಿಡ್ಕೊಂಡೋಗಿ ಜೈಲ್ನಲ್ಲಿ ಹಾಕಿದ್ರು. 1 ವರ್ಷ ಜೈಲ್ನಲ್ಲಿದ್ದ. ಪ್ರೂಫ್ ಎವಿಡೆನ್ಸ್ ಸಾಕ್ಷಿಗಳು ಯಾರೂ ಹೇಳಿಲ್ಲ, ಎಲ್ಲರಿಗೂ ಗುರುತು ಅವನೇ ಕೊಲ್ಲಿದ್ದಾನಂತ ಹೇಳಿ ಊರಾಗ ಯಾರು ಹೇಳಲಿಕ್ಕೆ ತಯಾರಿಲ್ಲ, ಬಿಟ್ಬಿಟ್ರು. ಅವನಿಗೆ ಗೌರ್ಮೆಂಟ್ ಉದ್ಯೋಗ ಬಂತು. ಅವನು ನಿರ್ದೋಷಿ ಅಂತೇಳಿ ಬಂದ, ಹೊರಗೆ ಬಂದಾಗ ಗೌರ್ಮೆಂಟ್ ಉದ್ಯೋಗ ಬಂತು. ಹೆಂಡತಿ ಮಕ್ಕಳು ಸಹಿತ ಆರಾಮ್ ಸರಿ ಉದ್ಯೋಗ ಮಾಡ್ತಾ ಈಗ ನಮ್ ಕಣ್ಣೆದುರು ತಿರುಗ್ತಾನೆ, ನಾವು ನೋಡ್ತೀವಿ, ಏನು ಅಂಬಂಗಿರೋದಿಲ್ಲ. ಇಷ್ಟು ತಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ ಜನರು. ಕೇವಲ ಕೇವಲ ತಾನು, ತನ್ನ ಹೆಂಡ್ರು, ಮಕ್ಕಳು, ರೊಕ್ಕ, ಇಷ್ಟೇ ಜಗತ್ತು. ಅಯ್ಯಪ್ಪ ಸ್ವಾಮಿ ಭಕ್ತರಾಗಿದ್ದಾರ, ಶ್ರೀಶೈಲ ಮಾಲ ಹಾಕ್ತಾರ, ಪಾದಯಾತ್ರೆಗಳನ್ನು ಮಾಡ್ತಾರ, ಚಾತುರ್ಮಾಸಗಳನ್ನು ಮಾಡ್ತಾರ, ದೇವಸ್ಥಾನಗಳಿಗೆ ತಿರುಗ್ತಾರ, ಉದ್ದ ಅಡ್ಡ ನಾಮಗಳ ಹಚ್ತಾರ, ಏನೇನು ಮಾಡ್ತಾರ ಏನೇನು ಮಾಡ್ತಾರ, ಮನುಷ್ಯತ್ವ ಇಲ್ಲ. ಎಲ್ಲ ಕಡೆ ಈ ಕ್ರೈಮ್ ರೇಟ್ಸ್ ಕಡಿಮೆ ಆಗ್ಬೇಕಲ್ಲ. ಈ ರೀತಿ ಪ್ರವೃತ್ತಿಗಳು ಜಾಸ್ತಿ ಆದಾಗ, ಜನರಲ್ಲಿ ಧಾರ್ಮಿಕ ಪ್ರವೃತ್ತಿ ಜಾಸ್ತಿ ಆದಾಗ ಕ್ರೈಮ್ ರೇಟ್ಸ್ ಕಡಿಮೆ ಆಗ್ಬೇಕಲ್ಲ. ಕ್ರೈಮ್ ರೇಟ್ಸ್ ಕಡಿಮೆ ಆಗ್ತಾ ಇಲ್ಲ. ಧಾರ್ಮಿಕ ಎಲ್ಲ ಬೆಳೀತಾ ಇದೆ, ಕ್ರೈಮ್ ರೇಟ್ಸ್ ಕೂಡ ಅದಕ್ಕಿಂತ ಹೆಚ್ಚು ಬೆಳೀತಾ ಇದೆ. ಇದು ಸಮಾಜದಲ್ಲಿರ್ತಕ್ಕಂಥ ಈಗಿನ ದಿನಗಳಲ್ಲಿ ಇರ್ತಕ್ಕಂಥ ಲೋಪದೋಷ. ನಾವು ನಮ್ಮ ಮಕ್ಕಳಿಗೆ ಸರಿಯಾಗಿ ಬೆಳೆಸಬೇಕು, ಇಂಥ ಕಥೆಗಳನ್ನು ಹೇಳಬೇಕು.
ಜನ್ಮ ಕೊಟ್ಟ ತಾಯಿಯ ತಂದೆಗೆ ಯಾವುದೇ ಕಾರಣಕ್ಕೂ ಮಾನಸಿಕವಾಗಿ ತೊಂದರೆ ಆಗ್ತಕ್ಕಂಥ ಮಾತುಗಳನ್ನು ಸಹಿತ ಆಡಬಾರ್ದು. ಕಣ್ಣಲ್ಲಿ ಕಣ್ಣು ಕಲಿಸಿ ಗಟ್ಟಿದನಿಂದ ಮಾತು ಸಹಿತ ಆಡಬಾರ್ದು. ಮಕ್ಕಳು ಆ ರೀತಿ ತಾಯಿ ತಂದೆಗೆ ನೋಡ್ಕೊಳ್ಬೇಕು. ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಇವೆ, ಇದು ಬಹಳ ದುಃಖದ ಸಂಗತಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ವೃದ್ಧಾಶ್ರಮ ಇನಾಗ್ರೇಷನ್ ಹೋದಾಗ ಅವ್ರ ಕಣ್ಣಲ್ಲಿ ನೀರು ತೆಕ್ಕೊಂಡು ಹೇಳಿದ್ರು, ಇವೆಲ್ಲ ಬಂದಾಗ್ಬೇಕು ಅಂತ ಹೇಳಿ. ನನ್ನ ದೇಶದಲ್ಲಿ ವೃದ್ಧಾಶ್ರಮಗಳು ಬೇಕಾಗಿಲ್ಲ, ತಾಯಿ ತಂದೆಗೆ ಮಕ್ಕಳೇ ನೋಡ್ಬೇಕು. ಏನು ವೃದ್ಧಾಶ್ರಮಗಳು, ಏನ್ ಬಹಳ ನಿಮಗೂ ಸಂತೋಷ ಆಗ್ತಾ ಇದೆ, ವೃದ್ಧಾಶ್ರಮ ಕಟ್ಟಿವಿ, ನಾವೆಲ್ಲ ವ್ಯವಸ್ಥೆ ಮಾಡಿವಿ ಅಂತ ಹೇಳಿ. ಇದು ಆಗಬಾರದು, ಇವೆಲ್ಲ ಬಂದಾಗ್ಬೇಕು, ವೃದ್ಧಾಶ್ರಮಗಳೆಲ್ಲ ಹಾಳಾಗ್ಬೇಕು ಅಂತ ಹೇಳಿದವರು ವಾಜಪೇಯಿ ಅವ್ರು ಹೇಳಿದವರು. ಯಾಕಂತಂದ್ರೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳೇ ತಾಯಿ ತಂದೆಯ ಸೇವೆ ಮಾಡಬೇಕು. ಶ್ರವಣ ಕುಮಾರ ಹುಟ್ಟಿದಂತ ದೇಶ ಇದು. ಆ ರೀತಿ ನಮ್ಮವ್ರು ಆಗಬಾರದು. ಏನಾದರಾಗು ಮೊದಲು ಮಾನವನಾಗು, ಇದೇ ಬೇಕು. ನಿಮ್ಮ ವಿದ್ಯಾ, ಬುದ್ಧಿ, ಜ್ಞಾನ, ಪಂಡಿತ ಏನೂ ಬೇಕಾಗಿಲ್ಲ, ಮನುಷ್ಯತ್ವ ಇದ್ರೆ ಸಾಕು. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೂ ನಮಸ್ಕಾರ.